ಹಲೋ ಅರವಿಂದ್, ಇದೇನಿದು ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದ್ದೀರಾ?
ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ.
ಅರವಿಂದ್, ಅಷ್ಟೊಂದು ಅವಸರ ಯಾಕೆ ಪಡ್ತಾ ಇದ್ದೀರಾ? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ಅದು ಅಲ್ಲದೆ ಶಾಶ್ವತವಾಗಿ ನಿಮ್ಮ ಮನದಲ್ಲಿ ಉಳಿಬೇಕಂತ ಈ ನನ್ನ ಮನಸ್ಸು ಪಣ ತೊಟ್ಟಿದೆ. ನೋಡಿ, ನೀವು ಮುಂದೆ ನನ್ನ ಭಾವಿ ಪತಿಯಾಗುವರು. ಅದು ಅಲ್ಲದೆ ಮೇಲಾಗಿ ನೀವು ನನ್ನ ತಾಯಿ ತಮ್ಮನ ಮಗ, ಅಂದ್ರೆ ನನ್ನ ಸೋದರ ಮಾವ. ಆ, ನಾನು ಯಾವತ್ತಿದ್ರು ನಿಮ್ಮವಳೇ.
ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಎಂಡರೆಂಬ ಗಟ್ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರಲಾರದು. ಆ ಅಂಬಿಕಾ, ನಮ್ಮ ಗುರಿ ಮುಟ್ಟುವವರೆಗೂ ನಮ್ಮನ್ನು ಎತ್ತವರಿಗೆ ನಾವೆಂದೂ ವಿರೋಧವಾಗಬಾರದು.
ನೋಡಿ, ಇದ್ರ ಬಗ್ಗೆ ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನನ್ನ ಹೆತ್ತಪ್ಪ ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಿಗೆ ನೋವು ಮಾಡೋರಲ್ಲ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಇದ್ರು ಕೂಡ ತಾಯಿಯನ್ನು ಕಳೆದುಕೊಂಡ ನನ್ನನ್ನ ನನ್ನ ಅಪ್ಪ ತುಂಬಾ ಮುದ್ದಾಗಿ ಸಾಕಿದ್ದಾರೆ. ಸಾಕಷ್ಟು ವಿದ್ಯೆ ಕೂಡ ಕಲಿಸಿದ್ದಾರೆ. ಯಾರು ನನ್ನ ಮನಸ್ಸನ್ನು ಕದೀತಾರೋ ಅವರಿಗೆ ನನ್ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರನೂ ಮಾಡಿದ್ದಾರೆ. ಆ ನಾಳೆನೆ ನಮ್ ತಂದೆಗೆ ತಿಳಿಸ್ತೀನಿ. ನಮ್ ತಂದೆ ಖಂಡಿತವಾಗಿಯೂ ನಿಮ್ಮನ್ನು ಒಪ್ಕೋತಾರೆ.
ಅಲ್ಲ ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ?
ನೋಡಿ, ಯಾವತ್ತು ಕೆಟ್ಟದ್ದನ್ನು ಬಯಸಬಾರ್ದು. ನಾವು ಒಳ್ಳೇದನ್ನ ಬಯಸಿದ್ರೆ ದೇವರು ಕೂಡ ನಮ್ಗೆ ಒಳ್ಳೇದನ್ನೇ ಬಯಸ್ತಾನೆ. ನೋಡಿ ಅರವಿಂದ್, ಒಂದು ವೇಳೆ ನನ್ನ ತಂದೆ ಒಪ್ತಿದ್ರೆ ನಮ್ಮ ಪ್ರೀತಿಯ ಪ್ರಳಯ ಅದೆಷ್ಟೇ ಪ್ರವಾಹವಾಗಿ ಹರಿದ್ರು ಕೂಡ ನಾನು ನಿಮ್ಮ ಸತಿಯಾಗಿ ಬಾಳ್ತೀನಿ. ಇದು ಆ ಶಿವನ ಸಾಕ್ಷಿಯಾಗಿ. ಆ, ಅರವಿಂದ್, ಒಂದು ವೇಳೆ ನೀವೇ ನನ್ನನ್ನು ಮರೆತು ಬೇರೆ ಯಾವ್ದಾದ್ರೂ ಹೆಣ್ಣನ್ನು ಮದ್ವೆ ಆದ್ರೆ?
ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲಿಯೂ ಸಹ ನೆನೆಸಲಾರೆ ಅಂಬಿಕಾ. ಆ ಅಂಬಿಕಾ, ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಹುಂಡರೂ ಅದು ವಿಷವಾಗುತ್ತದೆ. ಮರೆತು ಮಲಗಿದರೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಗುತ್ತದೆ. ಆ ಅಂಬಿಕಾ, ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತೂ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ಓ, ನಾನು ಕೂಡ ಈ ದೇಹದ ದೇವರು ನೀವೇ ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈಗಾಗ್ಲೇ ಮಾನಸಿಕವಾಗಿ ನಮ್ಮಿಬ್ಬರ ಮದುವೆ ಆದಂತೆ ಸರಿ. ನೋಡಿ, ಹೆತ್ತವ್ರಿಗೆ ಈ ವಿಷಯ ತಿಳಿಸಿ ಆದಷ್ಟು ಬೇಗ ಮದುವೆಯಾಗಿ ಸುಖವಾಗಿ ನಗು ನಗುತ್ತಾ ಈ ನಮ್ಮ ಸಂಸಾರವನ್ನು ಸ್ವರ್ಗ ಸೇರುವಂತೆ ಮಾಡೋಣ.
ಅಂಬಿಕಾ, ಸ್ವರ್ಗ, ಸಿರಿ ಸಂಪತ್ತು ಇದೆಲ್ಲ ಯಾವುದು ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗದ ಸಮಾನತೆಯೇ ನಿನ್ನ ಪರಿಶುದ್ಧ ಗುಣ. ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು ಅಂಬಿಕಾ.
ಹಾ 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 ಸಾಕ್ ಮಾಡಿ ನಿಮ್ಮ ವರ್ಣನೆನ. ಅಲ್ಲ, ನೀವಿಷ್ಟೊಂದು ವರ್ಣಿಸ್ತಾ ಇದ್ದೀರಲ್ಲ, ನಾನು ಅಷ್ಟೊಂದು ರೂಪವತಿನ? ಅದು ಅಲ್ಲದೆ ನೀವು ನನ್ನನ್ನು ಅಷ್ಟೊಂದು ಅರ್ಥ ಮಾಡ್ಕೊಂಡಿದ್ದೀರಾ?
ಅಂಬು, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ತೃಣ ಸಮಾನ. ಆ ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ಹುಡುಕಿದರು ನಿನ್ನಂತ ಗುಣವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ. ಚಿನ್ನ ವಾಸಿಸುವ ವಸತಿ ಗುಡಿಸಲಾದರೇನು, ಅರಮನೆಯಾದರೇನು? ನೀನು ನನ್ನ ಬಂಗಾರದ ಗಿಣಿಯೆಂದು ನನ್ನ ಹೃದಯದಲ್ಲಿ ಭದ್ರವಾಗಿರಿಸಿಕೊಂಡಿದ್ದೇನೆ.
ಆಹಾ, ಅದನ್ನ ಯಾರಾದ್ರೂ ಕದ್ದುಕೊಂಡು ಹೋದಾರೋ ಜೋಕೆ?
ಕದಿಯಲು ಹೊರಗೆಯವನಾರ ವಸ್ತುವಲ್ಲ ಅಂಬಿಕಾ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ಅಂಬಿಕಾ ನನ್ನ ಎದೆಯಲ್ಲಿ ಮರೆಯಾಗಿದೆ.
ನೋಡಿ, ಆದಷ್ಟು ಬೇಗ ಈ ವಿಷಯವನ್ನ ತಿಳಿಸಿ ನಾವಿಬ್ಬರು ಸತಿಪತಿಗಳಾಗೋಣ. ಆ ನೋಡಿ, ನಾನ್ ನಾಳೆನೆ ನಮ್ಮ ತಂದೆ ಕಾಗದ ಬರಿತೀನಿ. ನಮ್ಮ ತಂದೆಯವರು ವರದಕ್ಷಿಣೆ ಅಂತ ಏನಂತ ಕೇಳಿದ್ರೆ ಏನಂತ ಹೇಳಿ?
ಹ್ಮ್, ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು.
ಅಯ್ಯೋ, ಅಷ್ಟೊಂದು ಚಿನ್ನನ ಎಲ್ಲಿಂದ ತರ್ಬೇಕು?
ಅಲ್ಲ ಅಂಬಿಕಾ, ನೀನು ಮದುವೆಯಾಗಿ ನಮ್ಮ ಮನೆಗೆ ಬಂದರೆ ಮುಗಿದೇ ಹೋಯ್ತು.
ಅಂದ್ರೆ?
ಆ ಚಿನ್ನದ ರಾಶಿಯೇ ನಮ್ಮ ಮನೆಗೆ ಬಂದದ್ದೇ.
ಅಂದ್ರೆ?
ಅಂದ್ರೆ ಇದೇ ಚಿನ್ನ ನನಗೆ ಬೇಕಾಗಿರೋದು.
ಓಹೋ, ಸಾಕ್ ಮಾಡಿ. ಸುತ್ತಿ ಬಳಸಿ ಸುತ್ತಿ ಬಳಸಿ ನೀವು ದೊಡ್ಡ ಕವಿಗಳಾಗ್ಬಿಡ್ತೀರಾ. ನಾನು ಇದೇ ರೀತಿ ನಿಮ್ ಮುಂದೆ ನಿಂತ್ರೆ ಮತ್ತೆ ಒಂದು ಕವನನ ಶುರು ಮಾಡೇ ಬಿಡ್ತೀರಾ.
ಕವನ ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಿದಾಗಿದೆ. ಹಾಡುವ ಸಿರಿ ಕಂಠ ಬೇಕಾಗಿದೆ. ಆ ಕಂಠ ನೀನಾಗು ಕೋಗಿಲೆ.
ಆಯ್ತು, ನಿಮ್ಮ ಈ ಕವನಕ್ಕೆ ನಾನು ಕೂಡ ಧ್ವನಿ ಕೂಗಿಸ್ತೀನಿ.
ಯಾಕೆ ಮಾಡ್ತಾರೆ?
ಸೇರಲು ಎಂತ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂತ ಸುಂದರ. ಸ್ವಾಗತ ಬಯಸಿದ ಹೃದಯ ಮಂದಿರ, ಸ್ವಾಗತ ಬಯಸಿದ ಹೃದಯ ಮಂದಿರ, ಈ ನಮ್ಮ ಸಂಗಮ ಅವಿರತ ಮಧುರ, ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ.